ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ ರೀ. ನಾವಿವತ್ತು ಏನು ರೆಸಿಪಿ ಮಾಡ್ಬೇಕನ್ನತ್ತಂದ್ರಿ, ಮುಳ್ಸೌಂತಿಕಾಯ್ದು ತಾಲಿಪಟ್ಟಿ ಮಾಡ್ಬೇಕಂತ ರೆಡಿ ಮಾಡ್ಕೊಂಡೇವ್ರಿ. ಇದಕ್ಕೆ ಒಂದು ಮುಳ್ಸೌಂತಿಕಾಯಿ ತೊಗೊಂಡೇನಿ ರೀ. ಆಮೇಲೆ ಒಂದು ಬೌಲ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಅರ್ಧ ಬೌಲ್ ಕಡಲೆ ಹಿಟ್ಟು ತೊಗೊಂಡೇನಿ ರೀ. ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಮತ್ತು ಅರಿಶಿನ ಪುಡಿ ತೊಗೊಂಡೇನಿ ರೀ. ಸಣ್ಣಗೆ ಹೆಚ್ಚಿಟ್ಟು ಕೊತ್ತಂಬರಿ ತೊಗೊಂಡೇನಿ ರೀ. ಒಂದು ಈರುಳ್ಳಿ ತೊಗೊಂಡೇನಿ ರೀ. 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ 1 ಟೀ ಸ್ಪೂನ್ ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ, ಈಗ ಈ ಸೌತೆಕಾಯಿ ಸಣ್ಣಗೆ ತುರ್ಕೊಂಬರ್ತೇನೆ ರೀ. ಈಗ ಇದು ಒಂದು ಬೌಲ ತೆರ್ಕೊಂಡು ಇಟ್ಕೊಂಡು ಸೌತೆಕಾಯಿ ಇದನ್ನು ಒಂದು ಬೋಗಣಿಗೆ ಹಾಕೊಂಡ್ರಿ. ಈಗ ಇದಕ್ಕೆ ತೊಗೊಂಡಿರೋ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ಇದಕ್ಕೆ ತಗೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ. ಈರುಳ್ಳಿ ಹಾಕತ್ತೇನೆ ರೀ. 2 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಆಮೇಲೆ ಜೀರಿಗೆ ಈ ಥರ ನೋಡಿರಿ. ಈಗ ಅರಿಶಿನ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಹಾಕತ್ತೇನೆ ರೀ, ಸಾಕು. ರುಚಿಗೆ ತಕ್ಕಷ್ಟು ಇದನ್ನು ಕಲಿಸ್ಕೊಂಡ್ರಿ ಈ ಥರ ನೋಡಿರಿ. ನಾವು ಇನ್ನೊಂದು ಏನಂದ್ರೆ ಇದನ್ನು ತಾಲಿಪಟ್ಟಿ ಕೈಲೇ ತಟ್ಟಿ ಮಾಡತ್ತಿಲ್ಲ ರೀ. ಈಗ ದೋಸೆ ಹಿಟ್ಟಿನ ಹದ ಬರೋ ಮಟ್ಟ ಹಿಂಗೆ ಕಲಿಸ್ಕೋಬೇಕ್ರಿ. ಅಂದ್ರೆ ದೋಸೆ ಹಿಟ್ಟು ಹೆಂಗೆ ಹಾಕ್ತಾವಲ್ರಿ ಹಂಗೆ ಹಾಕಿ ತಾಲಿಪಟ್ಟಿ. ಈಗ ಇದಕ್ಕೆ 2.5 ಗ್ಲಾಸ್ ನೀರು ಹಾಕೇನ್ರಿ ನಾನು. ಈ ಥರ ಬರ್ಬೇಕು ನೋಡ್ರಿ. ಈ ಥರ ಬಂದ್ರೆ ನೋಡ್ರಿ, ಈ ಥರ ಬಂದ್ರೆ ತಾಲಿಪಟ್ಟು ಚಲೋ ಆಗ್ತೈತ್ರಿ. ಈಗ ಇದನ್ನು 5 ನಿಮಿಷ ನೆನೆಯಕ್ಕೆ ಇಡೋಣ್ರಿ. ನೋಡ್ರಿ, ಈಗ 5 ನಿಮಿಷ ಹಿಟ್ಟು ನೆನೆಯಕ್ಕೆ ಬಿಟ್ಟಿದ್ವಲ್ರಿ. ನೋಡ್ರಿ, ಈ ಥರ ಹಿಟ್ಟಿಗೆ ಹದ ಬಂದೈತ್ರಿ. ನೋಡ್ರಿ, ಈಗ ತವಿ ಕಾದೈತ್ರಿ. ಸ್ವಲ್ಪ ತಳಗಡೆ ಎಣ್ಣೆ ಹಚ್ಕೊಂಡು ಈಗ ತಾಲಿಪಟ್ಟು ಹಾಕೊಂಡ್ರಿ. ನೋಡ್ರಿ, ಈ ಥರ ನೋಡ್ರಿ, ಹಿಂಗೆ ಸ್ವಲ್ಪ ದಪ್ಪಕನ ಇರಲಿ, ತಿಳುವಾದ್ರೆ ಸರಿ ಅನ್ಸಲ್ರಿ ತಾಲಿಪಟ್ಟ. ಈ ಥರ ನೋಡ್ರಿ, ಹಿಂಗೆ ಬರ್ಬೇಕ್ರಿ. ಇದಕ್ಕೆ ಸುತ್ತ ಕಡೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ನೋಡ್ರಿ, ನೋಡ್ರಿ, ಇನ್ನೂ ನಮ್ಮ ಚಾನಲ್ ಯಾರು ನೋಡಿಲ್ಲ ಅವ್ರ ಚಾನಲ್ ನೋಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಭಾಳ ಹೊತ್ತು ಬೇಯಿಸ್ಕೋಬೇಕ್ರಿ ತಾಲಿಪಟ್ಟ ಅಂದ್ರೆ ಎಲ್ಲ ಹಸಿ ಹಿಟ್ಟು ಹಾಕಿರ್ತೇವಲ್ರಿ, ಹಿಂಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕ್ರಿ. ನೋಡ್ರಿ, ಮತ್ತು ಮುಂಜಾನೆ ಹುಡುಗರು ಏನಂದ್ರೆ ಉಪ್ಪಿಟ್ಟು ಅದೇ ಅವಲಕ್ಕಿ ತಿಂದು ಬೇಜಾರಾಗಿರ್ತೈತೆ ರೀ. ಹಿಂಗಾಗಿ ಬರೀ ಒಂದು ಸೌತೆಕಾಯಿ ಇದ್ರೆ ಮುಂಜಾನೆ ನಾಷ್ಟ ಅಂತೂ ರೆಡಿ ಆಯ್ತು ನೋಡ್ರಿ. ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ಇಷ್ಟ ಆಗ್ತೈತೆ ರೀ. ಈಗ ಇದು ಬಂದೈತೆ ನೋಡ್ರಿ. ನೋಡ್ರಿ, ಇದು ಬಂದೈತಿ ನೋಡ್ರಿ, ಈ ಥರ ಬಂತು. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಬಂದೈತ್ರಿ ತಾಲಿಪಟ್ಟ ಈ ಥರ. ನೋಡ್ರಿ, ಈಗ ತಾಲಿಪಟ್ಟು ಬಂತು ನೋಡ್ರಿ. ಈ ಥರ ಕೆಳಗಡೆ ಎಲ್ಲ ಹಿಂಗೆ ಬೆಂದು ಬರ್ಬೇಕ್ರಿ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸೌತೆಕಾಯಿ ತಾಲಿಪಟ್ಟು ರೆಡಿ ಆತ್ರಿ. ರೀ, ಈಗ ಇನ್ನೊಂದು ಹಾಕೋಣ. ತಾಲಿಪಟ್ಟು ಮಾಡಾಕ ರೆಡಿ ಮಾಡೇನ್ರಿ. ನನ್ನ ಮಗನು ಅಂತೂ ಕಾಲು ನಿಂದ್ರು ಅಲ್ಲೂರಿ. ಈಗ ಯಾವಾಗ ಕೊಡ್ತೀವ ಮಮ್ಮಿ ಅಂತ ನಿಂತ್ಬಿಟ್ಟಾನು. ಅದಕ್ಕಾಗಿ ಬೇಗ ಬೇಗ ಮಾಡಿ ಬೇಗನ ನನ್ನ ಮಗ ಕೊಡ್ಬೇಕ್ರಿ ಈಗ ನಾನು. ನೋಡ್ರಿ, ಈ ತಾಲಿಪಟ್ಟು ಮಾಡೋದ್ರಿಂದ ಏನು ಉಪಯೋಗ ಅಂತಂದ್ರೆ, ಇನ್ನೊಂದು ಏನಂದ್ರೆ ಪದೇ ಪದೇ ಅದೇ ನಾಷ್ಟ ಅಂದು ಬೇಜಾರು, ಮಕ್ಳಿಗೆ ಬೇಜಾರು ಆಗ್ತಿರ್ತೈತೆ ರೀ. ಅದು ಒಂದು. ಆಮೇಲೆ ಇನ್ನೊಂದು ಏನಂದ್ರೆ ಈ ಸೌತೆಕಾಯಿ ಒಳಗೆ ನೀರಿನ ಅಂಶ ಜಾಸ್ತಿ ಇರ್ತೈತೆ ರೀ. ಹಿಂಗಾಗಿ ಬೇಸಿಗೆ ಕಾಲದೊಳಗೆ ನೀರಿನ ಅಂಶ ಹುಡುಗರು ಸರಿಯಾಗಿ ನೀರು ಕುಡಿಯಲ್ರಿ, ಎಷ್ಟು ಕೇಳಿದ್ರು ಹಠ ಮಾಡ್ತಾವೆ. ಹಿಂಗಾಗಿ ಇಂಥ ತಾಲಿಪಟ್ಟು ಆಗಲಿ, ಆಮೇಲೆ ಸೌತೆಕಾಯಿ ಪಚ್ಚಡಿ ಆಗಲಿ, ಹಿಂಗೆಲ್ಲ ಮಾಡಿಕೊಡೋದ್ರಿಂದ ಹುಡುಗರಿಗೆ ತುಂಬ ಉಪಯೋಗ ಆಗ್ತೈತೆ ರೀ. ಆದ ಕಾರಣ ದಯವಿಟ್ಟು ನೀವು ನಿಮ್ಮ ಮನೆಯೊಳಗೆ ಈ ವಿಡಿಯೋ ನೋಡಿ ನೋಡಿ ಹಂಗೆ ಬಿಡಬೇಡ್ರಿ. ಆದಷ್ಟು ಮಾಡ್ಕೊಂಡು ತಿನ್ನಿರಿ, ಮಕ್ಕಳಿಗೂ ಹಾಕಿಕೊಡ್ರಿ, ಎಲ್ಲ ಚಲೋ ಆಗ್ತೈತೆ ರೀ. ಇದ್ರೊಳಗೆ ಇನ್ನೊಂದು ಏನಂದ್ರೆ ಎಲ್ಲ ಥರ ಹಿಟ್ಟು ಬರ್ತೈತೆ ರೀ. ಹುಡುಗರಿಗೆ ಒಂದೇ ಥರ ಅಲ್ರಿ, ಕಡಲೆ ಹಿಟ್ಟು, ಆಮೇಲೆ ಜೋಳದ ಹಿಟ್ಟು, ಬೇಕಾದ್ರೆ ನಾವು ರಾಗಿ ಹಿಟ್ಟು ಹಾಕೋಬೋದು ರೀ. ನಾ ಈಗ ನಾಲ್ಕು ಥರ ಹಿಟ್ಟು ಹಾಕೊಂಡು ಮಾಡ್ಕೊಂಡೇನಿ ರೀ. ಬರ್ರಿ ಎಲ್ಲರೂ ನಾವು ಮಾಡಿರೋ ಬಿಸಿ ಬಿಸಿ ತಾಲಿಪಟ್ಟು ತಿನ್ಕೊಂತನ ಎಲ್ಲರೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ, ಒಂದು ಲೈಕ್ ಕೊಡ್ರಿ, ಆದಷ್ಟು ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ, ಅವರು ಎಲ್ಲರೂ ಮಾಡ್ಕೊಂಡು ತಿನ್ರಿ. ಧನ್ಯವಾದಗಳು.